ಅಧ್ಯಾಯ 2. ಶ್ರೀಮಂತರಾಗಿ ಬೆಳೆಯಿರಿ. ಬಯಕೆ. ಎಲ್ಲಾ ಸಾಧನೆಯ ಆರಂಭಿಕ ಹಂತ. ಸಂಪತ್ತಿನ ಕಡೆಗೆ ಮೊದಲ ಹೆಜ್ಜೆ. ಎಡ್ವಿನ್ ಸಿ. ಬಾರ್ನ್ಸ್ 30 ವರ್ಷಗಳ ಹಿಂದೆ ಆರೆಂಜ್, ಎನ್.ಜೆ. ನಲ್ಲಿ ಸರಕು ಸಾಗಣೆ ರೈಲಿನಿಂದ ಕೆಳಗಿಳಿದಾಗ, ಅವರು ಅಲೆಮಾರಿಯನ್ನು ಹೋಲುತ್ತಿದ್ದರು, ಆದರೆ ಅವರ ಆಲೋಚನೆಗಳು ರಾಜನ ಆಲೋಚನೆಗಳು. ಅವರು ರೈಲು ಹಳಿಗಳಿಂದ ಥಾಮಸ್ ಎ. ಎಡಿಸನ್ ಅವರ ಕಚೇರಿಗೆ ಹೋಗುವಾಗ, ಅವರ ಮನಸ್ಸು ಕೆಲಸ ಮಾಡುತ್ತಿತ್ತು. ಎಡಿಸನ್ ಅವರ ಸಮ್ಮುಖದಲ್ಲಿ ಅವನು ನಿಂತಿರುವುದನ್ನು ಅವನು ನೋಡಿದನು. ಅವರು ಸ್ವತಃ ಶ್ರೀ ಎಡಿಸನ್ ಅವರ ಜೀವನದ ಒಂದು ಸೇವಿಸುವ ಗೀಳನ್ನು ಕೈಗೊಳ್ಳಲು ಅವಕಾಶವನ್ನು ಕೇಳಿದರು, ಮಹಾನ್ ಸಂಶೋಧಕರ ವ್ಯಾಪಾರ ಸಹವರ್ತಿಯಾಗಲು ಉರಿಯುವ ಬಯಕೆ. ಬಾರ್ನ್ಸ್ನ ಆಸೆ ಭರವಸೆಯಾಗಿರಲಿಲ್ಲ. ಅದು ಆಸೆಯಾಗಿರಲಿಲ್ಲ. ಅದೊಂದು ತೀಕ್ಷ್ಣವಾದ, ಮಿಡಿಯುವ ಬಯಕೆಯಾಗಿತ್ತು, ಅದು ಎಲ್ಲವನ್ನೂ ಮೀರಿದೆ. ಇದು ಖಚಿತವಾಗಿತ್ತು. ಎಡಿಸನ್ ಬಳಿ ಬಂದಾಗ ಆಸೆ ಹೊಸದೇನಲ್ಲ. ಇದು ದೀರ್ಘಕಾಲ ಬಾರ್ನ್ಸ್ನ ಪ್ರಾಬಲ್ಯದ ಬಯಕೆಯಾಗಿತ್ತು. ಆರಂಭದಲ್ಲಿ, ಅವನ ಮನಸ್ಸಿನಲ್ಲಿ ಮೊದಲ ಆಸೆ ಕಾಣಿಸಿಕೊಂಡಾಗ, ಅದು ಬಹುಶಃ ಕೇವಲ ಬಯಕೆಯಾಗಿರಬಹುದು, ಆದರೆ ಅವನು ಅದರೊಂದಿಗೆ ಎಡಿಸನ್ ಮುಂದೆ ಕಾಣಿಸಿಕೊಂಡಾಗ ಅದು ಕೇವಲ ಬಯಕೆಯಾಗಿರಲಿಲ್ಲ. ಕೆಲವು ವರ್ಷಗಳ ನಂತರ, ಎಡ್ವಿನ್ ಸಿ. ಬಾರ್ನ್ಸ್ ಮತ್ತೊಮ್ಮೆ ಎಡಿಸನ್ ಮುಂದೆ ನಿಂತರು, ಅದೇ ಕಚೇರಿಯಲ್ಲಿ ಅವರು ಆವಿಷ್ಕಾರಕನನ್ನು ಮೊದಲು ಭೇಟಿಯಾದರು. ಈ ಬಾರಿ ಅವರ ಡಜಾಯ ವಾಸ್ತವಕ್ಕೆ ಅನುವಾದಗೊಂಡಿದೆ. ಅವರು ಎಡಿಸನ್ ಅವರೊಂದಿಗೆ ವ್ಯವಹಾರದಲ್ಲಿದ್ದರು. ಅವನ ಜೀವನದ ಪ್ರಬಲ ಕನಸು ನಿಜವಾಯಿತು. ಇಂದು, ಬಾರ್ನ್ಸ್ ಅವರನ್ನು ತಿಳಿದಿರುವ ಜನರು ಅವನನ್ನು ಅಸೂಯೆಪಡುತ್ತಾರೆ, ಏಕೆಂದರೆ ಬ್ರೇಕ್ ಜೀವನವು ಅವನಿಗೆ ನೀಡಿತು. ಅವರ ವಿಜಯದ ದಿನಗಳಲ್ಲಿ ಅವರು ಅವನನ್ನು ನೋಡುತ್ತಾರೆ, ಅವರ ಯಶಸ್ಸಿನ ಕಾರಣವನ್ನು ತನಿಖೆ ಮಾಡಲು ತೊಂದರೆ ತೆಗೆದುಕೊಳ್ಳುವುದಿಲ್ಲ. ಬಾರ್ನ್ಸ್ ಯಶಸ್ವಿಯಾದರು ಏಕೆಂದರೆ ಅವರು ಒಂದು ನಿರ್ದಿಷ್ಟ ಗುರಿಯನ್ನು ಆರಿಸಿಕೊಂಡರು, ಅವರ ಎಲ್ಲಾ ಶಕ್ತಿ, ಅವರ ಎಲ್ಲಾ ಇಚ್ಛಾಶಕ್ತಿ, ಅವರ ಎಲ್ಲಾ ಪ್ರಯತ್ನಗಳು, ಎಲ್ಲವನ್ನೂ ಆ ಗುರಿಯ ಹಿಂದೆ ಇರಿಸಿದರು. ಅವನು ಬಂದ ದಿನ ಎಡಿಸನ್ನ ಪಾಲುದಾರನಾಗಲಿಲ್ಲ. ಅವನು ತನ್ನ ಪಾಲಿಸಬೇಕಾದ ಗುರಿಯತ್ತ ಒಂದು ಹೆಜ್ಜೆ ಇಡಲು ಅವಕಾಶವನ್ನು ಒದಗಿಸುವವರೆಗೆ, ಅತ್ಯಂತ ಕೀಳು ಕೆಲಸವನ್ನು ಪ್ರಾರಂಭಿಸಲು ಅವನು ತೃಪ್ತಿ ಹೊಂದಿದ್ದನು. ಅವನು ಹುಡುಕುತ್ತಿದ್ದ ಅವಕಾಶವು ಕಾಣಿಸಿಕೊಳ್ಳುವ ಮೊದಲು 5 ವರ್ಷಗಳು ಕಳೆದವು. ಆ ಎಲ್ಲಾ ವರ್ಷಗಳಲ್ಲಿ ಒಂದು ಭರವಸೆಯ ಕಿರಣವಾಗಲೀ, ಅವನ ಆಸೆಯನ್ನು ಸಾಧಿಸುವ ಒಂದು ಭರವಸೆಯಾಗಲೀ ಅವನ ಮುಂದೆ ಇಡಲಿಲ್ಲ. ತನ್ನನ್ನು ಹೊರತುಪಡಿಸಿ ಎಲ್ಲರಿಗೂ, ಅವನು ಎಡಿಸನ್ ವ್ಯವಹಾರ ಚಕ್ರದಲ್ಲಿ ಮತ್ತೊಂದು ಕಾಗ್ ಮಾತ್ರ ಕಾಣಿಸಿಕೊಂಡನು, ಆದರೆ ಅವನ ಸ್ವಂತ ಮನಸ್ಸಿನಲ್ಲಿ, ಅವನು ಮೊದಲು ಅಲ್ಲಿ ಕೆಲಸಕ್ಕೆ ಹೋದ ದಿನದಿಂದ ಸಮಯದ ಪ್ರತಿ ನಿಮಿಷವೂ ಎಡಿಸನ್ನ ಪಾಲುದಾರನಾಗಿದ್ದನು. ಇದು ಖಚಿತವಾದ ಬಯಕೆಯ ಶಕ್ತಿಯ ಗಮನಾರ್ಹ ನಿದರ್ಶನವಾಗಿದೆ. ಬಾರ್ನ್ಸ್ ತನ್ನ ಗುರಿಯನ್ನು ಸಾಧಿಸಿದನು, ಏಕೆಂದರೆ ಅವನು ಮಿಸ್ಟರ್ ಎಡಿಸನ್ರ ವ್ಯಾಪಾರ ಸಹವರ್ತಿಯಾಗಲು ಬಯಸಿದನು, ಅವನು ಬೇರೆ ಯಾವುದನ್ನಾದರೂ ಬಯಸಿದ್ದಕ್ಕಿಂತ ಹೆಚ್ಚಾಗಿ. ಆ ಉದ್ದೇಶವನ್ನು ಸಾಧಿಸಲು ಅವರು ಯೋಜನೆಯನ್ನು ರಚಿಸಿದರು. ಆದರೆ ಅವನು ತನ್ನ ಹಿಂದೆ ಎಲ್ಲಾ ಸೇತುವೆಗಳನ್ನು ಸುಟ್ಟುಹಾಕಿದನು. ಇದು ಅವರ ಜೀವನದ ಪ್ರಬಲ ಗೀಳು ಮತ್ತು ಅಂತಿಮವಾಗಿ, ಸತ್ಯವಾಗುವವರೆಗೂ ಅವರು ತಮ್ಮ ಆಸೆಯಿಂದ ನಿಂತರು.
ಅವನು ಆರೆಂಜ್ಗೆ ಹೋದಾಗ, ಅವನು ತನ್ನಷ್ಟಕ್ಕೆ ತಾನೇ ಹೇಳಿಕೊಳ್ಳಲಿಲ್ಲ, ನಾನು ಎಡಿಸನ್ನನ್ನು ನನಗೆ ಸ್ವಲ್ಪ ಮೃದುವಾದ ಕೆಲಸವನ್ನು ನೀಡಲು ಪ್ರೇರೇಪಿಸಲು ಪ್ರಯತ್ನಿಸುತ್ತೇನೆ. ಅವರು ಹೇಳಿದರು, ನಾನು ಎಡಿಸನ್ನನ್ನು ನೋಡುತ್ತೇನೆ ಮತ್ತು ನಾನು ಅವನೊಂದಿಗೆ ವ್ಯಾಪಾರ ಮಾಡಲು ಬಂದಿದ್ದೇನೆ ಎಂದು ಅವನಿಗೆ ಸೂಚನೆ ನೀಡುತ್ತೇನೆ. ಕೆಲವು ತಿಂಗಳು ಅಲ್ಲಿ ಕೆಲಸ ಮಾಡುತ್ತೇನೆ, ಉತ್ತೇಜನ ಸಿಗದಿದ್ದರೆ ಬಿಟ್ಟು ಬೇರೆ ಕಡೆ ಕೆಲಸ ಮಾಡುತ್ತೇನೆ ಎಂದು ಹೇಳಲಿಲ್ಲ. ಅವರು ಹೇಳಿದರು, ನಾನು ಎಲ್ಲಿಂದಲಾದರೂ ಪ್ರಾರಂಭಿಸುತ್ತೇನೆ. ಎಡಿಸನ್ ನನಗೆ ಏನು ಹೇಳುತ್ತಾನೋ ಅದನ್ನು ನಾನು ಮಾಡುತ್ತೇನೆ, ಆದರೆ ನಾನು ಮುಗಿಸುವ ಮೊದಲು, ನಾನು ಅವನ ಸಹವರ್ತಿಯಾಗುತ್ತೇನೆ. ಎಡಿಸನ್ ಸಂಸ್ಥೆಯಲ್ಲಿ ನನಗೆ ಬೇಕಾದುದನ್ನು ಪಡೆಯಲು ವಿಫಲವಾದರೆ, ಇನ್ನೊಂದು ಅವಕಾಶಕ್ಕಾಗಿ ನಾನು ನನ್ನ ಕಣ್ಣುಗಳನ್ನು ತೆರೆಯುತ್ತೇನೆ ಎಂದು ಅವರು ಹೇಳಲಿಲ್ಲ. ಅವರು ಹೇಳಿದರು, ಈ ಜಗತ್ತಿನಲ್ಲಿ ನಾನು ಹೊಂದಲು ನಿರ್ಧರಿಸಿದ ಒಂದೇ ಒಂದು ವಿಷಯವಿದೆ, ಮತ್ತು ಅದು ಥಾಮಸ್ ಎ. ಎಡಿಸನ್ ಅವರೊಂದಿಗಿನ ವ್ಯಾಪಾರ ಸಂಬಂಧವಾಗಿದೆ. ನಾನು ನನ್ನ ಹಿಂದೆ ಎಲ್ಲಾ ಸೇತುವೆಗಳನ್ನು ಸುಟ್ಟುಹಾಕುತ್ತೇನೆ ಮತ್ತು ನನ್ನ ಸಂಪೂರ್ಣ ಭವಿಷ್ಯವನ್ನು ನನ್ನ ಸಾಮರ್ಥ್ಯದ ಮೇಲೆ ಪಣಕ್ಕಿಡುತ್ತೇನೆ ನನಗೆ ಬೇಕು. ಅವರು ಹಿಮ್ಮೆಟ್ಟುವ ಯಾವುದೇ ಸಂಭವನೀಯ ಮಾರ್ಗವನ್ನು ಸ್ವತಃ ಬಿಟ್ಟಿಲ್ಲ. ಅವನು ಗೆಲ್ಲಬೇಕಾಗಿತ್ತು ಅಥವಾ ನಾಶವಾಗಬೇಕಿತ್ತು. ಬಾರ್ನ್ಸ್ ಯಶಸ್ಸಿನ ಕಥೆಯಲ್ಲಿ ಅಷ್ಟೇ. ಬಹಳ ಹಿಂದೆಯೇ, ಅದ್ಭುತವಾಗಿದೆ. ಯೋಧನು ಯುದ್ಧಭೂಮಿಯಲ್ಲಿ ಅವನ ಯಶಸ್ಸನ್ನು ಖಾತರಿಪಡಿಸುವ ನಿರ್ಧಾರವನ್ನು ತೆಗೆದುಕೊಳ್ಳುವುದು ಅವಶ್ಯಕವಾದ ಪರಿಸ್ಥಿತಿಯನ್ನು ಎದುರಿಸಿದನು. ಅವನು ತನ್ನ ಸೈನ್ಯವನ್ನು ಪ್ರಬಲ ಶತ್ರುಗಳ ವಿರುದ್ಧ ಕಳುಹಿಸಲಿದ್ದನು, ಅವನ ಸೈನಿಕರು ಅವನಿಗಿಂತ ಹೆಚ್ಚು ಸಂಖ್ಯೆಯಲ್ಲಿದ್ದರು. ಅವನು ತನ್ನ ಸೈನಿಕರನ್ನು ದೋಣಿಗಳಲ್ಲಿ ತುಂಬಿದನು, ಶತ್ರುಗಳ ದೇಶಕ್ಕೆ ನೌಕಾಯಾನ ಮಾಡಿದನು, ಸೈನಿಕರು ಮತ್ತು ಸಲಕರಣೆಗಳನ್ನು ಇಳಿಸಿದನು, ನಂತರ ಅವುಗಳನ್ನು ಸಾಗಿಸಿದ ಹಡಗುಗಳನ್ನು ಸುಡಲು ಆದೇಶಿಸಿದನು. ಮೊದಲ ಯುದ್ಧದ ಮೊದಲು ತನ್ನ ಸೈನಿಕರನ್ನು ಉದ್ದೇಶಿಸಿ ಅವರು ಹೇಳಿದರು, ದೋಣಿಗಳು ಹೊಗೆಯಲ್ಲಿ ಹೋಗುವುದನ್ನು ನೀವು ನೋಡುತ್ತೀರಿ. ಇದರರ್ಥ ನಾವು ಗೆಲ್ಲದ ಹೊರತು ನಾವು ಈ ತೀರಗಳನ್ನು ಜೀವಂತವಾಗಿ ಬಿಡಲು ಸಾಧ್ಯವಿಲ್ಲ. ನಮಗೆ ಈಗ ಆಯ್ಕೆಯಿಲ್ಲ, ನಾವು ಗೆಲ್ಲುತ್ತೇವೆ, ಅಥವಾ ನಾವು ನಾಶವಾಗುತ್ತೇವೆ. ಅವರು ಗೆದ್ದಿದ್ದಾರೆ. ಯಾವುದೇ ಕಾರ್ಯದಲ್ಲಿ ಗೆಲ್ಲುವ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಹಡಗುಗಳನ್ನು ಸುಡಲು ಮತ್ತು ಹಿಮ್ಮೆಟ್ಟುವಿಕೆಯ ಎಲ್ಲಾ ಮೂಲಗಳನ್ನು ಕತ್ತರಿಸಲು ಸಿದ್ಧರಾಗಿರಬೇಕು. ಹಾಗೆ ಮಾಡುವುದರಿಂದ ಮಾತ್ರ ಯಶಸ್ಸಿಗೆ ಅತ್ಯಗತ್ಯವಾದ ಗೆಲುವಿನ ಆಸೆ ಎಂದು ಕರೆಯಲ್ಪಡುವ ಮನಸ್ಸಿನ ಸ್ಥಿತಿಯನ್ನು ಕಾಪಾಡಿಕೊಳ್ಳಲು ಖಚಿತವಾಗಿರಬಹುದು. ಮಹಾನ್ ಚಿಕಾಗೋ ಬೆಂಕಿಯ ನಂತರ ಬೆಳಿಗ್ಗೆ, ವ್ಯಾಪಾರಿಗಳ ಗುಂಪು ಸ್ಟೇಟ್ ಸ್ಟ್ರೀಟ್ನಲ್ಲಿ ನಿಂತು, ಧೂಮಪಾನದ ಅವಶೇಷಗಳನ್ನು ನೋಡುತ್ತಿದೆ. ತಮ್ಮ ಅಂಗಡಿಗಳಾಗಿದ್ದವು, ಅವರು ಪುನರ್ನಿರ್ಮಾಣ ಮಾಡಲು ಪ್ರಯತ್ನಿಸುತ್ತಾರೆಯೇ ಅಥವಾ ಚಿಕಾಗೋವನ್ನು ತೊರೆದು ದೇಶದ ಹೆಚ್ಚು ಭರವಸೆಯ ವಿಭಾಗದಲ್ಲಿ ಪ್ರಾರಂಭಿಸುತ್ತಾರೆಯೇ ಎಂದು ನಿರ್ಧರಿಸಲು ಅವರು ಸಮ್ಮೇಳನಕ್ಕೆ ಹೋದರು. ಅವರು ನಿರ್ಧಾರಕ್ಕೆ ಬಂದರು ಒಬ್ಬರನ್ನು ಹೊರತುಪಡಿಸಿ ಎಲ್ಲರೂ ಚಿಕಾಗೋವನ್ನು ತೊರೆಯಲು.
ಉಳಿದುಕೊಳ್ಳಲು ಮತ್ತು ಪುನರ್ನಿರ್ಮಾಣ ಮಾಡಲು ನಿರ್ಧರಿಸಿದ ವ್ಯಾಪಾರಿ ತನ್ನ ಅಂಗಡಿಯ ಅವಶೇಷಗಳತ್ತ ಬೆರಳು ತೋರಿಸಿ, "ಮಹನೀಯರೇ, ಆ ಸ್ಥಳದಲ್ಲಿ ನಾನು ಪ್ರಪಂಚದ ಶ್ರೇಷ್ಠ ಅಂಗಡಿಯನ್ನು ನಿರ್ಮಿಸುತ್ತೇನೆ, ಅದು ಎಷ್ಟು ಬಾರಿ ಸುಟ್ಟುಹೋದರೂ ಪರವಾಗಿಲ್ಲ." ಅದು 50 ವರ್ಷಗಳ ಹಿಂದೆ ಮಳಿಗೆ ನಿರ್ಮಿಸಲಾಗಿದೆ. ಅದು ಇಂದು ಅಲ್ಲಿ ನಿಂತಿದೆ, ಆ ಮನಸ್ಥಿತಿಯ ಶಕ್ತಿಗೆ ಒಂದು ಎತ್ತರದ ಸ್ಮಾರಕವಾಗಿದೆ. ಇದನ್ನು ಬರೆಯುವ ಬಯಕೆ ಎಂದು ಕರೆಯಲಾಗುತ್ತದೆ. ಮಾರ್ಷಲ್ ಫೀಲ್ಡ್ ಮಾಡಲು ಸುಲಭವಾದ ಕೆಲಸವೆಂದರೆ ಅವನ ಸಹವರ್ತಿ ವ್ಯಾಪಾರಿಗಳು ಮಾಡಿದಂತೆಯೇ ಇರುತ್ತಿತ್ತು. ಹೋಗುವುದು ಕಷ್ಟಕರವಾದಾಗ ಮತ್ತು ಭವಿಷ್ಯವು ನಿರಾಶಾದಾಯಕವಾಗಿ ಕಂಡುಬಂದಾಗ, ಅವರು ಮೇಲಕ್ಕೆ ಎಳೆದುಕೊಂಡು ಹೋಗುವುದು ಸುಲಭವೆಂದು ತೋರುವ ಸ್ಥಳಕ್ಕೆ ಹೋದರು. ಮಾರ್ಷಲ್ ಫೀಲ್ಡ್ ಮತ್ತು ಇತರ ವ್ಯಾಪಾರಿಗಳ ನಡುವಿನ ಈ ವ್ಯತ್ಯಾಸವನ್ನು ಚೆನ್ನಾಗಿ ಗುರುತಿಸಿ, ಏಕೆಂದರೆ ಎಡ್ವಿನ್ ಸಿ. ಬಾರ್ನ್ಸ್ರನ್ನು ಎಡಿಸನ್ ಸಂಸ್ಥೆಯಲ್ಲಿ ಕೆಲಸ ಮಾಡಿದ ಸಾವಿರಾರು ಯುವಕರಿಂದ ಪ್ರತ್ಯೇಕಿಸುವ ವ್ಯತ್ಯಾಸವಾಗಿದೆ. ಅದೇ ವ್ಯತ್ಯಾಸವು ಪ್ರಾಯೋಗಿಕವಾಗಿ ಯಶಸ್ವಿಯಾಗುವ ಎಲ್ಲರನ್ನೂ ವಿಫಲರಾದವರಿಂದ ಪ್ರತ್ಯೇಕಿಸುತ್ತದೆ. ಹಣದ ಉದ್ದೇಶವನ್ನು ಅರ್ಥಮಾಡಿಕೊಳ್ಳುವ ವಯಸ್ಸನ್ನು ತಲುಪಿದ ಪ್ರತಿಯೊಬ್ಬ ಮನುಷ್ಯನು ಅದನ್ನು ಬಯಸುತ್ತಾನೆ. ಹಾರೈಕೆ ಸಂಪತ್ತನ್ನು ತರುವುದಿಲ್ಲ. ಆದರೆ ಗೀಳು ಆಗುವ ಮನಸ್ಸಿನ ಸ್ಥಿತಿಯೊಂದಿಗೆ ಸಂಪತ್ತನ್ನು ಅಪೇಕ್ಷಿಸುವುದು, ನಂತರ ಸಂಪತ್ತನ್ನು ಗಳಿಸಲು ಖಚಿತವಾದ ಮಾರ್ಗಗಳು ಮತ್ತು ವಿಧಾನಗಳನ್ನು ಯೋಜಿಸುವುದು ಮತ್ತು ವೈಫಲ್ಯವನ್ನು ಗುರುತಿಸದ ಆ ಯೋಜನೆಗಳನ್ನು ನಿರಂತರತೆಯಿಂದ ಬೆಂಬಲಿಸುವುದು ಶ್ರೀಮಂತಿಕೆಯನ್ನು ತರುತ್ತದೆ. ಐಶ್ವರ್ಯಕ್ಕಾಗಿ ಡಿಸೈರ್ ಅನ್ನು ಅದರ ಆರ್ಥಿಕ ಸಮಾನವಾಗಿ ಪರಿವರ್ತಿಸುವ ವಿಧಾನವು ಆರು ನಿರ್ದಿಷ್ಟ, ಪ್ರಾಯೋಗಿಕ ಹಂತಗಳನ್ನು ಒಳಗೊಂಡಿದೆ, ಅಂದರೆ: ಮೊದಲು, ನೀವು ಬಯಸುವ ನಿಖರವಾದ ಹಣವನ್ನು ನಿಮ್ಮ ಮನಸ್ಸಿನಲ್ಲಿ ಹೊಂದಿಸಿ. ನನಗೆ ಸಾಕಷ್ಟು ಹಣ ಬೇಕು ಎಂದು ಹೇಳುವುದು ಸಾಕಾಗುವುದಿಲ್ಲ. ಮೊತ್ತದ ಬಗ್ಗೆ ಖಚಿತವಾಗಿರಿ. ನಿರ್ದಿಷ್ಟತೆಗೆ ಮಾನಸಿಕ ಕಾರಣವಿದ್ದು ಅದನ್ನು ಮುಂದಿನ ಅಧ್ಯಾಯದಲ್ಲಿ ವಿವರಿಸಲಾಗುವುದು. ಎರಡನೆಯದು, ನೀವು ಬಯಸುವ ಹಣಕ್ಕೆ ಪ್ರತಿಯಾಗಿ ನೀವು ಏನನ್ನು ನೀಡಲು ಬಯಸುತ್ತೀರಿ ಎಂಬುದನ್ನು ನಿಖರವಾಗಿ ನಿರ್ಧರಿಸಿ. ಯಾವುದಕ್ಕೂ ಏನೂ ಇಲ್ಲ. ಮೂರನೇ, ನೀವು ಬಯಸಿದ ಹಣವನ್ನು ಹೊಂದಲು ನೀವು ಬಯಸಿದಾಗ ಒಂದು ನಿರ್ದಿಷ್ಟ ದಿನಾಂಕವನ್ನು ಸ್ಥಾಪಿಸಿ. K2 ಮುಂದುವರೆಯುತ್ತದೆ.